ಕಮಲಾಪುರ ತಾಲೂಕಿನ ಮರಮಂಚಿ ತಾಂಡದ ವ್ಯಕ್ತಿಗೆ ಡಾಕ್ಟರೇಟ್ ಪದವಿ ಪ್ರದಾನ. ಏಷ್ಯಾ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಸಂಶೋಧನಾ ವಿಶ್ವವಿದ್ಯಾಲಯದ ವತಿಯಿಂದ ಮರಮಂಚಿ ತಾಂಡದ ಪ್ರಸಿದ್ಧ ಗಾಯಕರಾದ ಶ್ರೀ ಸುಭಾಷ್ ವಿಠಲ್ ರಾಠೋಡ್ ಅವರಿಗೆ ಬಂಜಾರ ಭಜನಾ ಗಾಯನದಲ್ಲಿ ಡಾಕ್ಟರೇಟ್ ಪದವಿ.
ನಮಸ್ಕಾರ, ನಾನು ಸುಭಾಷ್ ರಾಠೋಡ್, ಸುಭಾಷ್ ವಿಠಲ್ ರಾಠೋಡ್, ಮುಖಂ ಮರಮಂಚಿ, ಭೀಮನಾಳ್, ಕಮಲಾಪುರ ತಾಲೂಕ. ನಾನು ಒಬ್ಬ ಬಂಜಾರ ಸಮಾಜದ ಗಾಯಕ. ಕಳೆದ 20-25 ವರ್ಷದಿಂದ ನಾನು ಬಂಜಾರ ಸಮಾಜದ ಇನ್ನಿತರ ಎಲ್ಲ ಸಮಾಜದಲ್ಲಿ ನಾನು ಹಾಡು ಹಾಡ್ಕೋತಾ ಬರ್ತಾಯಿದ್ದೀನಿ. ನಂದು ಕಮಲಾಪುರ ಕ್ಷೇತ್ರ. ಇಡೀ ದೇಶದಾಗ ನಾನು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದ್ದೀನಿ. ಮುಂಬೈಯಲ್ಲಿ, ದಿಲ್ಲಿಯಲ್ಲಿ, ರಾಜಸ್ಥಾನದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎಲ್ಲ ತೋಲಿ ನಾನು ಬಂಜಾರ ಸಮಾಜದ ಎಲ್ಲ ಕಲಾವಿದರಿಗೆ ಒಂದು ಗೋಳಿ ಮಾಡಿ ನಾನು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. 25 ವರ್ಷದಿಂದ ನಾನು ನಮ್ಮ ಸಮಾಜದಲ್ಲಿ ಸಾಧನೆ ಮಾಡ್ತಾಯಿದ್ದೀನಿ. ಹಾಡ ಹಾಡೋದ್ರ ಮುಖಾಂತರ ಎಲ್ಲ ನಮ್ಮ ತಾಣದಲ್ಲಿ ಕಾರ್ಯಕ್ರಮಕ್ಕೆ ಹೋಗಿ ನಾನು ಅವೇರ್ನೆಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಅದು ನನಗೆ ಈಗ ಅಮೇರಿಕಾ ಯೂನಿವರ್ಸಿಟಿಲಿಂದ ಡಾಕ್ಟ್ರೇಟ್ ಅವಾರ್ಡನ್ನು ಸಿಗ್ತಾ ಇದೆ. ಅದಕ್ಕೆ ನಾನು ಎಲ್ಲ ನನ್ನ ಪ್ರೇಕ್ಷಕರಿಗೆ ಮತ್ತು ನನ್ನ ಎಲ್ಲ ಬಂಧುಗಳಿಗೆ ಅನಂತಪೂರ್ವವಾಗಿ ನಾನು ಧನ್ಯವಾದ ಮಾಡ್ತಾಯಿದ್ದೀನಿ. ಧನ್ಯವಾದ.
ನಮಸ್ಕಾರ. ನಮ್ಮ ಒಂದು ಕಮಲಾಪುರ ಕ್ಷೇತ್ರದಲ್ಲಿ ಅತ್ಯಂತ ಹಿಂದುಳಿದ ಭಾಗದಲ್ಲಿ ಒಂದು ತಾಂಡದಲ್ಲಿ ಬೆಳೆದಿರ್ತಕ್ಕಂಥ ನಮ್ಮ ಸುಭಾಷ್ ರಾಠೋಡ್ ಅವರು ಒಂದು ಮರಮಂಚಿ ತಾಂಡದಲ್ಲಿ ಬೆಳೆದು ಅವರು 20-25 ವರ್ಷಗಳಿಂದ ಇವತ್ತು ಸುಮಾರು ಒಂದು ಗಾಯನದಲ್ಲಿ ಪ್ರಸಿದ್ಧಿಯನ್ನು ಪಡೆದು ಇವತ್ತು ಬಂಜಾರ ಆಗಲಿ, ತೆಲುಗು ಆಗಲಿ, ತಮಿಳಾಗಲಿ, ಹಿಂದಿ ಆಗಲಿ, ಮರಾಠಿ ಆಗಲಿ, ಎಲ್ಲ ಒಂದು ಭಾಷೆಗಳಲ್ಲಿ ಅತ್ಯಂತವಾಗಿ ಒಂದು ಸುಂದರವಾಗಿ ಒಂದು ಹಾಡುವುದರ ಮೂಲಕ ಇವತ್ತೊಂದು ಹೆಸರುವಾಸಿಯಾಗಿದ್ದಾರೆ. ಇವರು ಡೆಲ್ಲಿ ಕ್ಷೇತ್ರದಿಂದ, ಡೆಲ್ಲಿಯಿಂದ ರಾಷ್ಟ್ರೀಯ ಬಂಜಾರ ಒಂದು ಅವಾರ್ಡ್ ತಗೊಂಡಿದ್ದಾರೆ, ರತ್ನ. ಹಾಗೂ ಮಹಾರಾಷ್ಟ್ರದಿಂದ ಭೂಷಣ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅವ್ವ ಪುರಸ್ಕಾರ ಕೂಡ ತಗೊಂಡಿದ್ದಾರೆ. ಈಗ ನಾಳೆ ಕೂಡ ಮತ್ತು ಅಮೇರಿಕಾ ಯೂನಿವರ್ಸಿಟಿದಿಂದ ಡಾಕ್ಟರೇಟ್ ಕೂಡ ಒಂದು ಅವಾರ್ಡನ್ನು ಚೆನ್ನೈನಲ್ಲಿ ಆಗ್ತಾಯಿದೆ. ಅದಕ್ಕಾಗಿ ಈ ಒಂದು ಸುಭಾಷ್ ರಾಠೋಡ್ ಅವರಿಗೆ ನಮ್ಮ ಎಲ್ಲರ ಪರವಾಗಿ, ಸಾರ್ವಜನಿಕರ ಪರವಾಗಿ ಅವರಿಗೆ ಹೃತ್ಪೂರ್ವಕದ ಒಂದು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ಧನ್ಯವಾದ.